ಶತ್ರು ರಾಷ್ಟ್ರದ ವಿರುದ್ಧ ಮೋದಿ ಸೂಕ್ತ ನಿರ್ಧಾರ ಕೈಗೊಳ್ಳಬೇಕಾಗಿದೆ ಅಂತ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ತಿಳಿಸಿದರು. ಪಹಲ್ಗಾಮ್ ದಾಳಿಯನ್ನು ಖಂಡಿಸಿ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರ ನೇತೃತ್ವದಲ್ಲಿ ಮೊಳಕಾಲ್ಮೂರು ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಆವರಣದಲ್ಲಿ ಶನಿವಾರ ಸಂಜೆ ಕಾಂಗ್ರೆಸ್ ಪಕ್ಷದಿಂದ ಮೌನ ಪ್ರತಿಭಟನೆ ನಡೆಸಲಾಯಿತು. ಸಂದರ್ಭದಲ್ಲಿ ಭಯೋತ್ಪಾದಕರ ದಾಳಿಗೆ ಬಲಿಯಾದ ಪ್ರವಾಸಿಗರನ್ನು ಸ್ಮರಿಸಿ ಮೇಣದ ಬತ್ತಿ ಹಿಡಿದು ಶ್ರದ್ಧಾಂಜಲಿಯನ್ನು ಅರ್ಪಿಸಲಾಯಿತು. ಈ ವೇಳೆ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಮಾತನಾಡಿದರು. ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ನಡೆದಿರುವ ದಾಳಿ ಅತ್ಯಂತ ಖಂಡನೀಯವಾಗಿರುವಂಥದ್ದು. ಉಗ್ರರ ಈ ಒಂದು ದಾಳಿಗೆ ನಾವು ಪ್ರತ್ಯುತ್ತರ ನೀಡಬೇಕಾದ ಸಮಯ ಒದಗಿ ಬಂದಿದೆ. ನಾವೇನು ಅಶಕ್ತರಲ್ಲ, ನಾವು ಕೂಡ ಶಕ್ತಿವಂತರು. ಉಗ್ರರ ಆಯುಧಗಳಿಂದ ದಾಳಿ ನಡೆಸಿದ್ದು, ಆ ಆಯುಧಗಳಿಂದಲೇ ನಾವು ಪ್ರತೀಕಾರ ತೀರಿಸಿಕೊಳ್ಳುವ ಸಮಯವಿದು. ಇಂಥ ಸಂದರ್ಭದಲ್ಲಿ ಪ್ರಧಾನಿ ಮೋದಿಯವರು ದಿಟ್ಟ ನಿರ್ಧಾರವನ್ನು ಕೈಗೊಳ್ಳಬೇಕಿದೆ ಅಂತ ಹೇಳಿದರು. ಸಂದರ್ಭದಲ್ಲಿ ಮೊಳಕಾಲ್ಮೂರು ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಟಿ ಕೆ ಕಲಿ ಕಲಿಮುಲಾ, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಜಿ ಪ್ರಕಾಶ್, ಡಿಎಸ್ಎಸ್ ಮುಖಂಡರಾದ ಕೊಂಡಾಪುರ ಪರಮೇಶ್ವರ, ಕಾಂಗ್ರೆಸ್ ಮುಖಂಡರಾದ ಗುರುರಾಜಪ್ಪ ಖಾದರ್, ಹರಿಹರ ರೆಡ್ಡಿ ಸೇರಿದಂತೆ ಕಾಂಗ್ರೆಸ್ನ ಕಾರ್ಯಕರ್ತರು, ಮುಖಂಡರು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ಮೌನ ಪ್ರತಿಭಟನೆ ನಮ್ಮ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎನ್ ವೈ ಗೋಪಾಲ್ ಕೃಷ್ಣಾಜಿ ಅವರ ನೇತೃತ್ವದಲ್ಲಿ ಪಾಕಿಸ್ತಾನ ಏನು ಭಯೋತ್ಪಾದನೆ ಮಾಡಿ ಉಗ್ರಗಾಮಿಗಳನ್ನ ಭಾರತದ ಕಾಶ್ಮೀರ ಕಣಿವೆಯೊಳಗೆ ನುಗ್ಗಿಸಿ ಸಾಯಿಸಿರ್ತಕ್ಕಂಥ ಒಂದು ಘಟನೆಯನ್ನ ಇವತ್ತು ಮೊಳಕಾಲ್ಮೂರು ಕ್ಷೇತ್ರದ ಕಾಂಗ್ರೆಸ್ ಪಕ್ಷ ತೀವ್ರವಾಗಿ ಖಂಡಿಸ್ತಾ ಇದೆ. ಬಿಜೆಪಿ ಪಕ್ಷ ಭಾರತದ ನಾಗರಿಕರನ್ನ ಸಂರಕ್ಷಣೆ ಮಾಡುವಲ್ಲಿ ನಾವು ಹೇಳಕ್ ಇಷ್ಟಪಡ್ತೀವಿ. ಅದೇ ರೀತಿಯಾಗಿ ಬಿಜೆಪಿ ಪಕ್ಷ ಆಡಳಿತಕ್ಕೆ ಬಂದಾಗಿನಿಂದ ಇಲ್ಲಿಯವರೆಗೂ ಕೂಡ ಅನೇಕ ಚುನಾವಣೆಯ ವಿಚಾರವಾಗಿ ಲಾಭ ಪಡಿತಕ್ಕಂಥ ವಿಚಾರವಾಗಿ ಒಂದು ಅನುಕಂಪ ಗಿಟ್ಟಿಸಿ ಹಿಂದೂವಾದವನ್ನ ಬಡಿದೆಬ್ಬಿಸಿ ರೊಚ್ಚಿಗೆದ್ದು ಚುನಾವಣೆಯಲ್ಲಿ ಗೆಲ್ತಕ್ಕಂಥ ಒಂದು ತಂತ್ರಗಾರಿಕೆ.
ಇರ್ತಕ್ಕಂಥ ಊಟ ಉಪಚಾರಗಳನ್ನು ಕೂಡ ಮಾನವೀಯತೆಯನ್ನು ಮೆರೆದಿರ್ತಕ್ಕಂಥ ಮುಸ್ಲಿಂ ಜನಾಂಗದವ್ರು ಕೂಡ ನಾವು ಇವತ್ತು ಒಂದು ಒಳ್ಳೆ ಮನಸ್ಸಿನಿಂದ ಮಾತಾಡ್ಬೇಕಾಗುತ್ತೆ ಆ ಭಾಗದಲ್ಲಿ ಇರ್ತಕ್ಕಂಥವ್ರು. ಈಗ ಏನ್ ಮೂಲ ಕಾರಣ ಅಂತ ಹೇಳಿದ್ರೆ ಪಾಕಿಸ್ತಾನದಿಂದ ಬರತಕ್ಕಂಥ ಉಗ್ರ ಉಗ್ರಗಾಮಿಗಳಿಂದಲೇ ಈ ಪ್ರಯತ್ನಗಳಾಗಿದ್ದಾವೆ. ಈಗೇನ್ ನಮ್ಮ ಪ್ರಕಾಶ್ ಅವರು, ಸುಭಾಷ್ ಸಾಬ್ ಅವರು ಹೇಳಿದಂಗೆ ದೇಶ ಈ ಶಾಂತಿಗೋಸ್ಕರ ನೆಮ್ಮದಿಗೋಸ್ಕರ ಹೋರಾಟ ಮಾಡ್ತಕ್ಕಂಥ ಈ ಫಲದಲ್ಲಿ ನಮ್ದು ಶಕ್ತಿಯುತವಾಗಿರ್ತಕ್ಕಂಥ ರಾಷ್ಟ್ರ, ಎಲ್ಲ ರಾಷ್ಟ್ರಕ್ಕೆ ಕಂಪೇರ್ ಮಾಡಿದ್ರೆ ಯಾವ್ದ್ರಲ್ಲೂ ವೀಕ್ನೆಸ್ ಇಲ್ಲ. ಯುದ್ಧ ಮಾಡಕ್ ಪ್ರಾರಂಭ ಮಾಡಿದ್ರೆ ಅದು ಭಯಂಕರವಾಗಿ ಯುದ್ಧನೇ ನಡೆದು ಹೋಗುತ್ತೆ. ಆ ಯುದ್ಧದಲ್ಲಿ ನಾವು ಯಾವತ್ತೂ ಯಾವ ಸಂದರ್ಭದಲ್ಲಿ ಕೂಡ ನಮಗೆ ಸೋಲು ಬರೋದಿಲ್ಲ. ಇಂಥ ಒಂದು ಪ್ರಯತ್ನದ ಒಂದು ಹಿ- ಪ್ರಯತ್ನದ ಒಂದು ಫಲವನ್ನ ನಾವು ನೋಡ್ಬೇಕು ಅಂತ ಹೇಳಿದ್ರೆ ಈಗಿರ್ತಕ್ಕಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸೂಕ್ತವಾಗಿರ್ತಕ್ಕಂಥ ನಿರ್ದೇಶನ ಮತ್ತು ಕಟ್ಟುನಿಟ್ಟಿನ ಕಾರ್ಯಕ್ರಮಗಳು ಮತ್ತು ಅಲ್ಲಿ ಆಗಿರ್ತಕ್ಕಂಥವ್ರಿಗೆ ಪನಿಷ್ಮೆಂಟ್ ಸುಮ್ಮನೆ ಮಾತಾಡ್ತಾ ಕೈ ಬಿಟ್ಟು ಹೋಗುದಲ್ಲ, ಅವ್ರಿಗೇನು ಸೂಕ್ತವಾಗಿರ್ತಕ್ಕಂಥ ಒಂದು ಘಟನೆ ಘಟನೆ ನಡೆದಿರ್ತಕ್ಕಂಥ ಸೂಕ್ತವಾಗಿರ್ತಕ್ಕಂಥ ಒಂದು ಕ್ರಮವನ್ನು ವಹಿಸ್ಬಿಟ್ಟು ಸರ್ಕಾರ ಕೂಡ ನಾವು ಹೊಗಳ್ತಕ್ಕಂಥ ಕೆಲಸ ಕೂಡ ನಾವು ಮಾಡ್ತೀವಿ. ನಾವು ಅದು ಮಾಡದೆ ಹೋದ್ರೆ ಇದು ಬೇರೆ ಭಾಷೆಯಲ್ಲೇ ಮಾತಾಡ್ಬೇಕಾಗುತ್ತೆ ಆ ವಿಚಾರದಲ್ಲಿ. ಇವತ್ತು ನಾನು ನೋಡ್ತಾ ಇದ್ದೀನಿ ಇಲ್ಲಿ ಬಹಳ.
ವಿರುದ್ಧ ಇವತ್ತು ನಾವು ಈ ಮೌನ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಬಿಜೆಪಿ ಸರ್ಕಾರ ಇನ್ನು ಮುಂದೆ ಆದ್ರೂ ಕೂಡ ಎಚ್ಚೆತ್ತುಕೊಂಡು ಒಂದು ಕಾನೂನುಬದ್ಧ, ಸಂವಿಧಾನಬದ್ಧ ಆಡಳಿತವನ್ನ ನಡೆಸಲಿ ಮೂಲಕ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ.
ನಮ್ಮ ಶಾಸಕರಾದ ಸನ್ಮಾನ್ಯ ಶ್ರೀ ಎನ್ ವೈ ಗೋಪಾಲಕೃಷ್ಣ ಅವರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ವಿಚಾರ ಇಷ್ಟೇ, ಈ ಪಹಲ್ಗಾ ಪಹಲ್ಗಾಮದಲ್ಲಿ ನಡೀತಕ್ಕಂಥ ಘಟನೆ ವಿಚಾರವಾಗಿ ಏನು ಇವತ್ತು ಅಮಾಯಕರ ಕೊಲೆಯಾಗಿದೆ, ಇದಕ್ಕೆ ನಾವು ಸರ್ಕಾರಕ್ಕೆ ಇಡೀ ಭಾರತೀಯರಿಗೆ ಸಂಕಟ ತಂದು ಮತ್ತು ಸಂಕಟ, ನೋವು ಮತ್ತು ಕಿಚ್ಚಿನಂಥ ಒಂದು ಇನ್ಸಿಡೆಂಟ್ ನಡೆದಿರ್ತಕ್ಕಂಥ ವಿಚಾರವಾಗಿ ಈಗ ಸರ್ಕಾರಕ್ಕೆ ನಾವು ಅದೇ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡುವುದು ಮಾಡುವುದೇನೆಂದರೆ ಅದಕ್ಕೆ ಸರಿಯಾದ ಸೂಕ್ತವಾದ ಕ್ರಮ ತಗೋಬೇಕು. ಆಮೇಲೆ ಏನು ಇವತ್ತು ನೋವು ಪಟ್ಟಿದ್ದಾರೆ ಅವರಿಗೆ ಶಾಂತಿ ಸಿಗಬೇಕು. ಅವರ ಪೋಷಕರಿಗೆ ಮತ್ತು ಅವರ ಬಂಧುಗಳಿಗೆ ನೆಮ್ಮದಿ ತರ್ತಕ್ಕಂಥ ಒಂದು ಸರಿಯಾದ ಕಾರ್ಯಕ್ರಮ ಇವತ್ತು ಭಾರತ ಸರ್ಕಾರ ತಗೋ ತಗೋಬೇಕಂತ ಹೇಳಿ ನಾವು.